ಒಂದು ಮನೆಯಲ್ಲಿ
ಹ್ಮ್.
ಒಂದು ಚಿಕ್ಕ ಸೋಫಾ ಇದೆ.
ಹ್ಮ್.
ಅಲ್ಲಿ ಒಂದು ಸಣ್ಣ ಸೀನು, ಒಂದು ಕಾಮಿಡಿ ಸೀನು, ಒಂದು 150 ಫೀಟ್ ಇರ್ಬೋದು ಅಂತ ಕಾಣ್ತದೆ.
ಹ್ಮ್. ಹ್ಮ್. ಹ್ಮ್.
ಆ ಸೀನು ನಡೀತಾ ಇದೆ.
ಹ್ಮ್.
ನಡೀತಾ ಇರಬೇಕಾದ್ರೆ ಏನೋ ಆಗಿದೆ, ಇವಳು ಮುಜುಗರ ಮಾಡ್ಕೋತಾ ಇದ್ದಾಳೆ.
ಹ್ಮ್.
ಏನೋ ಅವಳಿಷ್ಟ ಅಂದ್ಕೊಂಡು ಹೆಂಗೆ ಆ್ಯಕ್ಟ್ ಮಾಡಿದ್ಲು, ನಾನು ಆ ಥರ ಆ್ಯಕ್ಟ್ ಮಾಡಿಬಿಟ್ಟು ಯಾರು ಸಾಯಂಕಾಲ ಪ್ಯಾಕಪ್ ಆಯಿತು, ಹೊರಟಿದ್ದೀವಿ. ಅದೇ ಕಾರಲ್ಲಿ ಅವಳು ಹಿಂದೆ ಕೂತಿದ್ದಾಳೆ, ನಾನು ಮುಂದೆ ಕೂತಿದ್ದೀನಿ.
ಹ್ಮ್. ಹ್ಮ್.
ಆವಾಗ ಅವ್ರ ಗಂಡ ಬಂದ. ಬಂದಿದ್ದೇನೆ, ಅವನು ಬೈತಾ ಇದ್ದಾನೆ, ಅಳ್ತಾ ಇದ್ದಾನೆ. ಯಾಕಮ್ಮ, ಯಾಕೆ, ಏನು ಆ ಬಗ್ಗೆ ಬೆಳಗ್ಗೆಯಿಂದ ಒಂಥರ ಇದೆಯಲ್ಲ ಯಾಕೆ ಅಂತಂದೆ. ನೋಡಿ ಸರ್, ತಾಳಿ ಚೈನ್ ಕಿತ್ಬಿಟ್ಟು ಕೊಟ್ಬಿಟ್ಟಿದ್ದಾಳೆ, ತಾಳಿ ಚೈನ್ ಕಿತ್ತು ಬಿಸಾಕ್ಬಿಟ್ಲು ಅಂತಂದ್ಬಿಟ್ಟು ತೋರಿಸ್ದ. ಯಾಕೆ ಯಾಕೆ ಹಿಂಗೆ ಮಾಡಿದ್ಯಾ, ಅದ್ರ ಮಂಗಲ್ಲಿದ್ದು ವ್ಯಾಲ್ಯೂ ಗೊತ್ತಿದೆಯಾ ನಿನಗೆ ಅಂತ ಬೈದೆ. ಅಲ್ಲ ಕೃಷ್ಣ, ನೀನು ನಾನು ಆ್ಯಕ್ಟ್ ಮಾಡಬೇಕಾದ್ರೆ ಏನು ಅಷ್ಟು ಹತ್ರ ಕೂತಿದ್ಯಾ, ಏನು ಹಿಂಗೆ ಹಿಂಗೆ ಅಂದ್ಕೊಂಡು ಆ್ಯಕ್ಟ್ ಹಿಂಗೆ ಹಿಂಗೆ ಅಂದ್ಕೊಂಡು ಆ್ಯಕ್ಟ್ ಮಾಡ್ತಾಯಿದ್ದೀಯಾ, ದೂರ ಕೂತ್ಕೋ, ದೂರ ಕೂತ್ಕೋ ಅಂತಾನೆ. ಇವನಿಗೆ ನಾನೇ ಖರ್ಚು ಕೊಡಬೇಕು, ಇವನು ಕುಡಿಯೋಕೆ ದುಡ್ಡು ಕೊಡಬೇಕು, ಎಲ್ಲದಕ್ಕೂ ಕೊಡಬೇಕು, ಹಾಂ ಹಿಂಗೆ ಮಾಡಿದ್ರೆ ನಾನೇ ದುಡ್ದು ಹಾಕ್ಬೇಕಣ ಕೃಷ್ಣ ಅಂತೇಳಿ ಅವಳು ಅಳ್ತಾ ಇದ್ದಾಳೆ.
ಅಯ್ಯೋ.
ಹಾಂ, ಏನು ಹೇಳೋಣ?